ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? Welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ಇವತ್ತು ಏಪ್ರಿಲ್ ಏಯ್ಟೀನ್, ಗುಡ್ ಫ್ರೈಡೇ, ಶುಕ್ರ ಫ್ರೈಡೇ ಇವತ್ತು. ಹಾಗೆ ಸಂಜೆ ಪೂಜೆಗೆಲ್ಲ ಹೋಗಲಿಕ್ಕಿದೆ. ತ್ರೀ ಫೋರ್ ಡೇಸ್ ಆಯಿತು ನಾನು ವ್ಲಾಗ್ ಮಾಡಿದೆ. ಬ್ಯಾಕ್ ಮ್ಯಾಂಗ್ಳೂರಿಗೆ ಬಂದಾಯಿತು. ಒನ್ ವೀಕ್ ಅಮ್ಮನ ಮನೇಲಿದ್ದೆ, ಮತ್ತು ಈಗ ರಿಟರ್ನ್ ಹಸ್ಬೆಂಡ್ ಮನೆಗೆ ಬಂದಿದ್ದೇನೆ ನಾನು. ಇವತ್ತು ಸಂಜೆ ಪೂಜೆಗೆಲ್ಲ ಹೋಗಲಿಕ್ಕಿದೆ, ಹಾಗೆ ಅದಕ್ಕಿಂತ ಮೊದಲು ಒಂದು ಚಿಕ್ಕ ವ್ಲಾಗ್ ಮಾಡುವ ಅಂತ ಎಣಿಸಿದ್ದೇನೆ. ಇವತ್ತಿನ ವ್ಲಾಗ್ನಲ್ಲಿ ನಾನು ನೂಡಲ್ಸ್ ಇದೆ ಅಲ್ಲ, ನೂಡಲ್ಸ್ ಅದು ಯಾವ ರೀತಿ ಮಾಡೋದಂತೆ ನಾನು ಹೇ ಸಿಂಪಲ್ಲಾಗಿ ಅರ್ಜೆಂಟಿಗೆ ನಮಗೆ ಯಾವ ರೀತಿ ಮಾಡೋದಂತೇಳಿ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡಿ. ಸಂಜೆಯ ಟೀಗೆ ಆಗಲಿ ಅಥವಾ ಬೆಳಿಗ್ಗೆ ಆಗಲಿ ಅರ್ಜೆಂಟ್ ನಮಗೆ ಬೇಕಂತ ಹೇಳುವಾಗ ಬೇಗ ಮಾಡುವಂಥದ್ದು ಯಾವ ರೀತಿ ನಾವು ಮಾಡೋದಂತೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ, ಬನ್ನಿ. ನೋಡಿ, ನಾನಿಲ್ಲಿ ಇಷ್ಟು ಒಂದು ಪ್ಯಾಕೆಟ್ ಫುಲ್ ನೂಡಲ್ಸನ್ನು ತಗೊಂಡಿದ್ದೇನೆ. ಇಲ್ಲಿ ನೋಡಿ, ಮೂರು ಮೊಟ್ಟೆಯನ್ನು ತಗೊಂಡಿದ್ದೇನೆ. ಇದು ಬೇಯಿಸಲಿಕ್ಕೆ ಇಟ್ಟಿದ್ದೇನೆ ನಾನು. ಇದು ಆಮ್ಲೆಟ್ ಮಾಡಿಟ್ಟದ್ದು, ಮತ್ತು ಇದು ನೀರುಳ್ಳಿ ಫ್ರೈ ಮಾಡಿ ಅದಕ್ಕೆ ಚಿಕನ್ ಹಾಕಿ ಕಬಾಬ್ ಮಾಡಿದ್ದು, ಮತ್ತು noodles one two three masala ಹಾಕಿ ನೀರುಳ್ಳಿ ಎಲ್ಲ ಹಾಕಿ ಮತ್ತು ಇದು ಆಮ್ಲೆಟ್ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಈಗ ಇದಕ್ಕೆ ನಾವು ಬೇಯಿಸಿದಂತಹ ನೂಡಲ್ಸನ್ನು ಆ್ಯಡ್ ಮಾಡುವ. ನಾನಿಲ್ಲಿ ಸಿಂಪಲಾಗಿ ನಿಮಗೆ ತೋರಿಸ್ತಾ ಇದ್ದೇನೆ, ಫುಲ್ಲು ಡೀಟೇಲಾಗಿ ಮಾಡಲಿಲ್ಲ, ಇನ್ನೊಂದು ಸಲ ಮಾಡ್ತೇನೆ. ನೋಡಿ, ಈ ಥರ ಆ್ಯಡ್ ಮಾಡಿ ಮಾಡಬೇಕು. ಮಾಡಿ ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಮಾಡಬೇಕು. ತುಂಬ ಒಳ್ಳೆ ಟೇಸ್ಟ್ ಆಗ್ತದೆ. ಸಿಂಪಲಾಗಿ, ಹೆಚ್ಚು ಐಟಮ್ ಏನು ಬೇಡ. ನೋಡಿ ಯಾವ ರೀತಿ ಕಾಣ್ತದೆ ನೋಡಿ, ತುಂಬ ಒಳ್ಳೆ ಆಗ್ತದೆ ಈ ರೀತಿ ಮಾಡಿದರೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ಇನ್ನೊಂದು ಬಿಳಿ ಎಳ್ಳು ಇದೆ ಅಲ್ಲ, ಅದರ ಜ್ಯೂಸು ಸಿಂಪಲ್ಲಾಗಿ, ಜಾಸ್ತಿ ಏನು ಐಟಮ್ ಏನು ಹಾಕಲಿಕ್ಕಿಲ್ಲ. ಅದಕ್ಕೆ ಒಂದು ಏಲಕ್ಕಿ ಮತ್ತು ಬೆಲ್ಲ ಇಷ್ಟನ್ನೇ ಆ್ಯಡ್ ಮಾಡೋದು. ಮತ್ತು ಐಸ್ ನೀರು ಬೇಕು, ಕೋಲ್ಡ್ ಇದ್ದದ್ದು, ಆಗ ಇನ್ನೂ ಕೂಡ ತುಂಬ ಒಳ್ಳೆ ಆಗ್ತದೆ. ಅದು ಹಾಕಿ ಜ್ಯೂಸ್ ಮಾಡುವಂಥದ್ದು, ಅದು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ, ಬನ್ನಿ.
ಈ ಸೆಕೆಯಲ್ಲಿ ಅದು ತುಂಬ ಒಳ್ಳೆಯದಾಗ್ತದೆ, ಮತ್ತು ತಂಪು ಕೂಡ. ಹಾಗಾಗಿ ಸೆಕೆ ಟೈಮಲ್ಲಿ ಮಾಡಿ ಕುಡಿದರೆ ಅದು ತುಂಬ ಒಳ್ಳೆಯದು. ಹಾಗೂ ಹಾಗಾಗಿ ನಾನು ಅದನ್ನು ಮಾಡ್ತಾ ಇರ್ತೇನೆ ಈಗ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡುವ ಅಂತೇಳಿ ಎಣಿಸಿದ್ದೇನೆ. ಬನ್ನಿ. ನೋಡಿ, ನಾನಿಲ್ಲಿ ಈ ಪ್ಯಾಕೆಟನ್ನು ತಗೊಂಡಿದ್ದೇನೆ, ಲೋಟಸ್ ಸ್ಟಿಲ್. ಒಂದು ಕೆ ಜಿ ಇದೆ ಇದರಲ್ಲಿ. ಸ್ವಲ್ಪ ಸ್ವಲ್ಪವೇ ನಮಗೆ ಬೇಕಾದಷ್ಟು ಮಾಡೋದು. ಇವತ್ತು ನಾನು ಒಂದು ಕಪ್ ಫುಲ್ಲು ಮಾಡ್ತಾ ಇದ್ದೇನೆ. ನೋಡಿ, ಒಂದು ಕಪ್ಪಲ್ಲಿ ಫುಲ್ಲು ತಗೊಂಡಿದ್ದೇನೆ. ಇದನ್ನೀಗ ಮಿಕ್ಸಿ ಜಾರಿಗೆ ಹಾಕುವ. ಒಂದು ಐಟಮ್ ಆಯಿತು. ಸೆಕೆಂಡ್ ಐಟಮ್ ಬೆಲ್ಲ. ನೋಡಿ, ಇಷ್ಟು ಬೆಲ್ಲವನ್ನು ನಾನು ತಗೊಂಡಿದ್ದೇನೆ. ನೋಡಿ, ಇಷ್ಟು ಬೆಲ್ಲವನ್ನು ನಾನು ಒಂದು ಕಪ್ಪಿಗೆ ತಗೊಳ್ತಾ ಇದ್ದೇನೆ. ಕೆಲವರಿಗೆ ಸ್ವೀಟ್ ಬೇಕಂತ ಹೇಳಿದರೆ ಸ್ವೀಟ್ ಮಾಡ್ಕೊಳ್ಬೋದು. ನಾನು ಇಷ್ಟನ್ನೇ ಆ್ಯಡ್ ಮಾಡ್ತೇನೆ, ಲೈಟಾಗಿ, ಜಾಸ್ತಿ ಸ್ವೀಟು ಅಲ್ಲ, ಈ ಕಡೆ ಚಪ್ಪೆನೂ ಅಲ್ಲ, ಆ ಥರ. ಇದು ಏಲಕ್ಕಿ ಆಯಿತಾ, ಏಲಕ್ಕಿ ಹುಡಿ, ಹುಡಿ ಅಲ್ಲ ಇಡೀ ಅದು ಏಲಕ್ಕಿ. ನಾನು ಇಡಿಯನ್ನೇ ಹಾಕ್ತಾ ಇದ್ದೇನೆ, ಅದರ ಸಿಪ್ಪೆಯನ್ನು ತೆಗೆದು. ಈಗ ಇದಕ್ಕೆ ಕೋಲ್ಡ್ ನೀರನ್ನು ಆ್ಯಡ್ ಮಾಡುವ. ನಮಗೆ ಕೋಲ್ಡ್ ಬೇಕಂತ ಅನಿಸಿದರೆ ಕೋಲ್ಡ್ ನೀರನ್ನು ಆ್ಯಡ್ ಮಾಡಬೇಕು. ನೋಡಿ ನೋಡಿ ಈಗ ಇಲ್ಲಿ ಜ್ಯೂಸ್ ರೆಡಿ ಆಯಿತು. ನಾನೀಗ ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಇದು ಸ್ವಲ್ಪ ದಪ್ಪ ಆಗಿದೆ ಆಯಿತಾ. ತೆಳುವಾಗಿ ಕೆಲವರಿಗೆ ಬೇಕಂತ ಇಷ್ಟ ಆದರೆ ನೀರು ಆ್ಯಡ್ ಮಾಡಿ ಇದು ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ದಪ್ಪನೂ ಅಲ್ಲ ತೆಳುವೂ ಅಲ್ಲ, ಆ ಥರ ಮಾಡ್ತಾ ಇದ್ದೇನೆ. ನೋಡಿ, ಈ ರೀತಿ ಕಾಣ್ತದೆ, ತುಂಬ ಒಳ್ಳೆಯಾಗ್ತದೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಈ ಬಿಸಿಲಿಗೆಲ್ಲ ಇಂಥದ್ದನ್ನೆಲ್ಲ ಕುಡಿದರೆ ತಂಪು, ಇದು ಒಳ್ಳೆಯದು. ನೀವು ಕೂಡ ಟ್ರೈ ಮಾಡಿ ನೋಡಿ. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೇನೆ. ಮತ್ತು ಚರ್ಚಿಗೆಲ್ಲ ಹೋಗಲಿಕ್ಕೆ ಲೇಟ್ ಆಗ್ತದೆ, ಪೂಜೆಗೆಲ್ಲ. ಹಾಗಾಗಿ ನಾನು ಇವತ್ತಿನ ಈ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೇನೆ. ನಾಳೆ ವ್ಲಾಗ್ನೊಂದಿಗೆ ಸಿಗ್ತೇನೆ. ಬಾಯ್ ಬಾಯ್.